ಮೊನ್ನೆ ಚಾಮರಾಜನಗರಕ್ಕೆ ಹೋಗಿದ್ದೆ. ಅಲ್ಲಿ ಹನೂರು, ಗುಂಡ್ಲುಪೇಟೆ ಆ ಕಡೆ ಎಲ್ಲ ಪ್ರವಾಸ ಮಾಡುವಾಗ ಮತ್ತೆ ಮತ್ತೆ ನೆನಪು ಮಾಡ್ತಾಯಿದ್ರು ವಿಜಯನಗರ, ವಿಜಯಪುರ ಜಿಲ್ಲೆಯನ್ನು. ಹಾಗೆ ಕೊಡಗಿನಲ್ಲಿ ಹೋದಾಗ, ಕಾಸರಗೋಡಿನಲ್ಲಿ ಮೊನ್ನೆ ನಾನು ಪ್ರಭಾಕರ್ ಅವರು ಬಂದಿದ್ದರು, ಅಲ್ಲಿ ಹೋದ ಸಂದರ್ಭದಲ್ಲಿ, ಮಂಗಳೂರಿನಲ್ಲಿ, ಹೀಗೆ ನಾನಾ ಕಡೆ ಪ್ರವಾಸ ಮಾಡುವಾಗ ವಿಜಯಪುರ ಜಿಲ್ಲೆಯನ್ನು ಪದೇ ಪದೇ ನೆನಪು ಮಾಡ್ತಾರೆ. ಕಾರಣ ಏನಂದರೆ, ಬಹುಶಃ ಕರ್ನಾಟಕದ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಸ್ತಿತ್ವಕ್ಕೆ ಬಂದ ನಂತರ ಪ್ರಪ್ರಥಮ ಬಾರಿಗೆ ಇಲ್ಲಿ ಒಂದು ರಾಜ್ಯ ಸಮ್ಮೇಳನವನ್ನು ಮಾಡಿದಂಥ ಕೀರ್ತಿ, ಹೆಗ್ಗಳಿಕೆ, ಅದನ್ನು ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿ ಇಡೀ ಜಿಲ್ಲೆಯ ಮರ್ಯಾದೆ ಪ್ರಶ್ನೆ ಅನ್ನುವಂಥ ರೀತಿಯಲ್ಲಿ ಇಲ್ಲಿಯ ರಾಜಕಾರಣಿಗಳು ಕೂಡ ಅದರ ವೈರುಧ್ಯತೆ ಏನೇ ಇದ್ದರೂ ಕೂಡ ಅವರೆಲ್ಲರೂ ಒಟ್ಟಾಗಿ ಸಹಕಾರ ಮಾಡಿ ಇಡೀ ಪತ್ರಕರ್ತರೆಲ್ಲ ನೀವು ಅತ್ಯಂತ ಯಶಸ್ವಿಯಾಗಿ ಆ ಸಮ್ಮೇಳನವನ್ನು ನಡೆಸ್ಕೊಟ್ರಲ್ಲ, ಆ ಕಾರಣಕ್ಕೋಸ್ಕರ ಇವತ್ತು ಕೂಡ ಎಲ್ಲ ಪತ್ರಕರ್ತರು ನೆನಪು ಮಾಡ್ಕೊಳ್ತಾರೆ. ಹಾಗಾಗಿ ಆ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟನೆ ಮಾಡುವಂಥ ನಿಮ್ಮ ಇಡೀ ಜಿಲ್ಲೆಯ ಪತ್ರಕರ್ತರಿಗೆ, ಆ ಸಂಘಟಕರ ಎಲ್ಲರಿಗೂ ಕೂಡ ನಿಮ್ಮ ಚಪ್ಪಾಳೆಯ ಮೂಲಕನೇ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಆ ಸಮ್ಮೇಳನದ ನಂತರ ಜಿಲ್ಲೆಯಲ್ಲಿ ಹಾಕಿದ ಏನು ಸತ್ಸಂಪ್ರದಾಯ ಇದೆ, ಅದನ್ನು ಪದೇ ಪದೇ ನೆನಪು ಮಾಡ್ತಾ ಇದೆ. ಇಲ್ಲಿಯ ಊಟೋಪಚಾರದಿಂದ ಹಿಡಿದು ವಸತಿಯಿಂದ ಹಿಡಿದು ಪ್ರತಿಯೊಂದನ್ನು ಕೂಡ. ಯಾಕೆ ಈ ವಿಷಯಗಳನ್ನು ಮಾತನಾಡ್ತೇವೆ ಅಂದರೆ, ಸಂಘಟನೆ ಬಹಳ ಮುಖ್ಯ ಅನ್ನೋದ್ರ ಕಾರಣಕ್ಕಾಗಿ ಈ ವಿಷಯಗಳನ್ನು ಮಾತನಾಡ್ತೇವೆ. ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಂದು ನಿನ್ನೆ ಹುಟ್ಟಿದಂಥ ಸಂಘಟನೆ ಅಲ್ಲ ಅದು. 1932ರಲ್ಲಿ ಡಿ.ವಿ. ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗದ ಖ್ಯಾತಿಯ ಯಾವುದೇ ಜಿಲ್ಲೆಗೆ ಹೋಗಿ, ಯಾವುದೇ ತಾಲೂಕುಗಳಿಗೆ ಹೋಗಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಅಷ್ಟೇ ಅಲ್ಲ ಹೋಬಳಿ ಹೆಡ್ ಕ್ವಾರ್ಟರ್ಲ್ಲೂ ಕೂಡ ಘಟಕಗಳನ್ನು ಹೊಂದಿರುವಂಥ ಏಕೈಕ ಬೃಹತ್ತಾದ ಸಂಘಟನೆ ಭಾರತ ದೇಶದಲ್ಲಿ ಯಾವ್ದಾದ್ರು ಇದೆ ಅಂದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮಾತ್ರ ಅನ್ನೋದು ನಮ್ಮ ನಿಮ್ಮೆಲ್ಲರ ಹೆಗ್ಗಳಿಕೆ. ಇವತ್ತು ಐದಾರು ಜನರು ಹುಟ್ಟಾಕ್ತಂಥ ಸಂಘಟನೆಗೆ ಇವತ್ತು 9,000ಕ್ಕೂ ಹೆಚ್ಚು ಜನರು ಸಕ್ರಿಯ ಸದಸ್ಯರಿದ್ದಾರೆ. ಹೊರನಾಡಿನಲ್ಲೂ ಕೂಡ ಘಟಕಗಳ ಪ್ರಾರಂಭ ಆಗಿದೆ. ಮೊನ್ನೆ ಅಷ್ಟೇ ನಾವು ಪ್ರಭಾಕರ್ ನಾವು ಇದಕ್ಕೆ ಮಹಾರಾಷ್ಟ್ರಕ್ಕೆ ಹೋಗಿದ್ವಿ. ಕಾರಣ ಏನಂದರೆ ಅಲ್ಲಿ ಮಹಾರಾಷ್ಟ್ರದಲ್ಲಿ ಬಾಂಬೆಯಲ್ಲೂ ಕೂಡ ಕನ್ನಡದ ಪತ್ರಕರ್ತರುಗಳಿದ್ದಾರೆ. ಅವರೆಲ್ಲ ಸೇರಿ ಆ ಸಂಘಟನೆಯನ್ನು ಒಂದು ನಮಗೂ ಕೂಡ ಒಂದು ವೇದಿಕೆ ಬೇಕು ಅಂತೇಳಿ ಅಲ್ಲಿ ಆ ಬಾಂಬೆಯ ಘಟಕದ ಅಂದರೆ ಮಹಾರಾಷ್ಟ್ರದ ಘಟಕವನ್ನು ಪ್ರಾರಂಭ ಮಾಡಿದರು. ಅಷ್ಟೇ ಅಲ್ಲ, ಲಾಸ್ಟ್ ಟೈಮ್ ನಾವು ಕೇರಳಕ್ಕೆ ಹೋಗಿದ್ವಿ. ಅಲ್ಲೂ ಕೂಡ ಸರ್ ನಾವು ಕರ್ನಾಟಕದ ಕನ್ನಡದ ಪತ್ರಕರ್ತರಿದ್ದೀವಿ, ಕಾಸರಗೋಡು ಗಡಿ ಜಿಲ್ಲೆಯ ಭಾಗದಲ್ಲಿ ತುಂಬ ಜನ ಕನ್ನಡಿಗರಿದ್ದೇವೆ, ಕನ್ನಡದ ಪತ್ರಿಕೆಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪ್ರಸಾರ ಆಗುವಂಥ ಜಿಲ್ಲೆಗಳಿವು, ಹಾಗಾಗಿ ನಾವು ಇಲ್ಲೊಂದು ಘಟಕವನ್ನು ಮಾಡ್ತೀವಿ ಅಂತೇಳಿ ಅಲ್ಲಿ ಶುರು ಮಾಡಿದ್ವಿ. ಯಾಕೆ ಈ ಸಂಘಟನೆ ಅದರ ವ್ಯಾಪ್ತಿಯನ್ನು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವಿಸ್ತಾರ ಮಾಡ್ಕೊಂಡ್ಬಂದಿದೆ ಅಂದರೆ, ಸಂಘಟನೆ ಒಳಗಡೆ ಇರುವಂಥ ಪತ್ರಕರ್ತರು ಕ್ರಿಯಾಶೀಲವಾಗಿ ಈ ಪತ್ರಕರ್ತರ ವೃತ್ತಿಯ ಜೊತೆಗೆ ಸಂಘಟನೆಯನ್ನು ಕೂಡ ಕಟ್ಕೊಂಡು ಬಂದಿರೋ ಪರಿಣಾಮವಾಗಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಸಂಘಟನೆ ಬೆಳೀಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಇದರ ಹಿಂದೆ ಅನೇಕ ಜನರು ಈ ಸಂಘಟನೆಯ ನೇತೃತ್ವವನ್ನು ವಹಿಸಿ ಇದರ ಚುಕ್ಕಾಣಿಯನ್ನು ಹಿಡಿದು ನಡೆಸ್ಕೊಂಡು ಬಂದಿದ್ದಾರೆ. ಖಾದ್ರಿ ಶಾಮಣ್ಣ ಅಂತವರು ಕೂಡ ಈ ಸಂಘಟನೆಯ ಅಧ್ಯಕ್ಷರಾಗಿದ್ದಂಥವ್ರು. ಪೋತೆನ್ ಜೋಸೆಫ್ ಅಂತೇಳಿ ಪ್ರಜಾವಾಣಿ ಪತ್ರಿಕೆ ಎಡಿಟರ್ ಆಗಿದ್ದಂಥವ್ರು. ವಡ್ಡರ್ಸೆ ರಘುರಾಮ್ ಶೆಟ್ಟರು ಪ್ರಜಾವಾಣಿ ಪತ್ರಿಕೆಯಲ್ಲಿದ್ದಂಥವ್ರು, ಅವರು ಕೂಡ ಇದರ ಪತ್ರಿಕೆಯ ಸಂಪಾದಕರಾಗಿ ಕೆಲಸವನ್ನು ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದಂಥವ್ರು. ಅಲ್ಲಿಂದ ಪ್ರಧಾನಮಂತ್ರಿಗಳಿಗೆ ಸಲಹೆಗಾರರಾಗಿ ಕೆಲಸ ಮಾಡಿದರು ಎಸ್ ವಿ ಜಯಶೀಲ್ ರಾಯರು, ಅವರು ಕೂಡ ಈ ಸಂಘಟನೆಯ ಅಧ್ಯಕ್ಷರಾಗಿ ನೇತೃತ್ವವನ್ನು ವಹಿಸಿದರು. ಹೀಗೆ ನಾನಾ ಜನರು, ಅಷ್ಟೇ ಅಲ್ಲ, ಎಚ್ ಎಸ್ ದೊರೆಸ್ವಾಮಿ ಅವರು ಶತಾಯುಷಿಗಳಾಗಿ ಸಾವನ್ನಪ್ಪಿದಂಥವ್ರು, ಅವರು ಕೂಡ ಈ ಸಂಘಟನೆ ಅಧ್ಯಕ್ಷರಾಗಿ ಇದರ ನೇತೃತ್ವವನ್ನು ನಡೆಸಿದಂಥವ್ರು. ಆ ಕಾರಣಕ್ಕೋಸ್ಕರ ಈ ಸಂಘಟನೆ ಬಹಳ ಎತ್ತರಕ್ಕೆ ಬೆಳ್ಕೊಂಡು ಬಂದಿದೆ. ಪ್ರಾರಂಭದಲ್ಲಿ ಮೈಸೂರು ರಾಜ್ಯ ಪತ್ರಕರ್ತರ ಸಂಘ ಅಂತೇಳಿ ಶುರುವಾದಂಥ ಈ ಪತ್ರಕರ್ತರ ಸಂಘಟನೆ ನಂತರ ಕನ್ನಡದ ಏಕೀಕರಣದ ನಂತರ ಇದಕ್ಕೆ 1956ರಲ್ಲಿ ಏನು ಮಾಡಬೇಕು, ಈ ಹೆಸರನ್ನು ಬದಲಾವಣೆ ಮಾಡೋದಾದ್ರೆ ಹೇಗೆ ಮಾಡಬೇಕು ಅಂತೇಳಿ ಚರ್ಚೆ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಖಾದ್ರಿ ಶಾಮಣ್ಣ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗುತ್ತೆ. ಆಗಲೂ ವಾದ, ಪರ, ವಿರೋಧ ಎಲ್ಲ ನಡೀತು. ಆಗ ಖಾದ್ರಿ ಶಾಮಣ್ಣವರವರು ಒಂದು ತೀರ್ಮಾನಕ್ಕೆ ಬರ್ತಾರೆ, ಅವರ ಸಮಿತಿ ಒಂದು ತೀರ್ಮಾನಕ್ಕೆ ಬರುತ್ತೆ. ಆ ಸಂದರ್ಭದಲ್ಲಿ ಮುಂಬೈ ಕರ್ನಾಟಕದಲ್ಲಿರುವ ಪತ್ರಕರ್ತರು, ಹೈದರಾಬಾದ್ ಭಾಗದಲ್ಲಿರುವ ಕನ್ನಡ ಪತ್ರಕರ್ತರು, ಕರಾವಳಿ ಭಾಗದಲ್ಲಿರುವಂಥ ಪತ್ರಕರ್ತರು ಎಲ್ಲರೂ ಒಂದೇ ಸಮುಚ್ಚಯದ ಅಡಿಯಲ್ಲಿ, ಒಂದೇ ಅಂಬ್ರಲಾ ಅಡಿಯಲ್ಲಿ ಬರಬೇಕು. ಆ ಕಾರಣಕ್ಕಾಗಿ ಇದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತೇಳಿ ನಾಮಕರಣ ಮಾಡಿದಂಥ ಕೀರ್ತಿ ಹೆಗ್ಗಳಿಕೆ ಖಾದ್ರಿ ಶಾಮಣ್ಣ ಅವರಿಗೆ ಸಲ್ಲಬೇಕು. ಭಾಳ ಜನರು ಸಂಘಟನೆ ವಿಚಾರ ಗೊತ್ತಿರಲ್ಲ. ಲೆಟರ್ಡ್ ಸಂಘಟನೆಗಳು ಉಟ್ಕೊಂಡ್ಬಿಟ್ಟಿದ್ದಾವೆ ಇತ್ತೀಚೆಗಂತೂ. ಇವತ್ತು ಉಟ್ಕೊಂತವೆ, ನಾಳೆ ಸಾಯ್ತವೆ, ಅದು ಬೇರೆ. ಆದರೆ ಈ ಥರದ ಒಂದು ಸುದೀರ್ಘ ಇತಿಹಾಸವನ್ನು ಹೊಂದಿರುವಂಥ 93 ವಸಂತಗಳನ್ನು ಕಂಡಿರುವಂಥ ಏಕೈಕ ಬೃಹತ್ ಸಂಘಟನೆ ಯಾವ್ದಾರು ಇದ್ದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದು ನಮ್ಮ ನಿಮ್ಮೆಲ್ಲರಿಗೆ ಹೆಗ್ಗಳಿಕೆ ತರುವಂಥ ಸಂಗತಿ. ಹಾಗೆ ಇವತ್ತಿನ ಸಂದರ್ಭದಲ್ಲಿ ಪತ್ರಕರ್ತರಿಗಾಗಿ ಒಂದು ವೇದಿಕೆ ಇರುವಂಥದ್ದನ್ನು ವಿಸಿಟಿಂಗ್ ಕಾರ್ಡ್ ಪತ್ರಕರ್ತರುಗಳು ಜಾಸ್ತಿ ಆಗಿದ್ದಾರೆ. ಯಾವತ್ತೋ ಒಂದು ದಿನ ಪತ್ರಿಕೆ ತರ್ತಾರೆ, ನಾನು ಪತ್ರಕರ್ತ ಅಂತೇಳಿ ಹೇಳ್ಕೊಂಡು ಬರುವಂಥ ಸಂಖ್ಯೆ ಜಾಸ್ತಿ ಆಗಿದೆ. ನಿರಂತರವಾಗಿ ದಿನನಿತ್ಯ ಅದೇ ಪತ್ರಿಕೆ, ಅದೇ ವೃತ್ತಿಯಲ್ಲಿ ಕೆಲಸವನ್ನು ಮಾಡುವಂಥರ ಸಂಖ್ಯೆ, ಅವರು ಯಾವತ್ತೂ ಕೂಡ ವಿಸಿಟಿಂಗ್ ಕಾರ್ಡ್ ಮಾಡಿಸ್ಲಿಲ್ಲ ಅಥವಾ ಯಾರ ಹತ್ರಲ್ಲೂ ಹೋಗಿ ಕೇಳ್ಕೊಳ್ಳಲಿಲ್ಲ. ಯಾಕೆಂದರೆ ಅವ್ರು ನೈಜ ಪರಂಪರೆಯಲ್ಲಿ ಬಂದಂಥ ಪತ್ರಕರ್ತರು ಇವತ್ತಿಗೂ ಕೂಡ ಆ ವೃತ್ತಿಗೆ ಬದ್ಧತೆಯನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದಾರೆ. ಆದರೆ ನಾವು ಈಗ ಬರ್ತಾ ಇರುವಂಥ ಈ ಥರ ಜೊಳ್ಳು ಪತ್ರಕರ್ತರನ್ನು, ಸುಳ್ಳು ಪತ್ರಕರ್ತರನ್ನು ಎಕ್ಕಿ ಹೊರತೆಗೆದು ಆಚೆ ಕಳಿಸ್ಬೇಕಾದಂಥ ಅಗತ್ಯ ಇವತ್ತಿನ ಸಂದರ್ಭದಲ್ಲಿ ಭಾಳ ಎಚ್ಚರವಾಗಿ ನಾವು ಮಾಡಲೇಬೇಕಾಗಿದೆ. ಇಲ್ಲದೇ ಇದ್ದರೆ ಪತ್ರಕರ್ತರ ಸಂಘಟನೆಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಯಾಕಂದರೆ ಅನೇಕರು ಇವತ್ತು ತುಂಬ ಕಡೆ ಹೋದ ಕಂಪ್ಲೇಂಟ್ಗಳನ್ನು ನಾವು ಗಮನದಲ್ಲಿಟ್ಕೊಂಡು ಎಲ್ಲರೂ ಈಗ ಮೆಂಬರ್ಶಿಪ್ ಕೊಡಿ ಸರ್, ಮೆಂಬರ್ಶಿಪ್ ಕೊಡಿ ಅಂತೇಳಿ ಭಾಳ ಜನ ಮುಗಿಬಿದ್ದು ಬರ್ತಾರೆ. ನಾವು ಇಲ್ಲೇ ನಮ್ಮ ಜನರಲ್ ಸೆಕ್ರೆಟರಿ ಲೋಕೇಶ್ ಅವರು ಇದ್ದಾರೆ. 48 ಕೋರ್ಟ್ಗಳಲ್ಲಿ ನಾವು ಅಡ್ಡಾಡಿದ್ವಿ. ಕಾರಣ ಏನಂದರೆ ಮೆಂಬರ್ಶಿಪ್ ಕೊಡಿ ಸರ್, ಅವನು ಯಾವುದೋ ಒಂದು ಪತ್ರಿಕೆ ತರ್ತಂದ್ರೆ ಅದು ವರ್ಷಕ್ಕೆ ಒಂದ್ಸಲ ಬಂದರೆ ಹೆಚ್ಚು, 6 ತಿಂಗಳಿಗೆ ಬಂದರೆ ಹೆಚ್ಚು, ಅವರು ನಮ್ಮ ಮೆಂಬರ್ಶಿಪ್ ಕೊಡಿ ಸರ್ ಅಂತ ಬರ್ತಾರೆ. ಆದರೆ ನಾವು ಅಂಥವರೆಲ್ಲರಿಗೂ ಕೂಡ ಕಡಿವಾಣಗಳನ್ನು ಹಾಕಿದ್ದೇವೆ. ಕಾರಣ ಏನಂದರೆ ನೈಜವಾಗಿರುವಂಥ ಪತ್ರಕರ್ತರು ಮಾತ್ರ ನಮ್ಮಲ್ಲಿ ಉಳಿಬೇಕು ಅಂತೇಳಿ. ಆ ಕಾರಣಕ್ಕೋಸ್ಕರನೇ civil court, high court, supreme court ತನಕ ಹೋಗಿದ್ದಾರೆ ನಮ್ಮಲ್ಲಿ ಮೆಂಬರ್ಶಿಪ್ಗೆ, ನಿಮಗೆ ಗೊತ್ತಿರಲಿ. ಆ ಕಾರಣಕ್ಕೋಸ್ಕರನೇ ಇವತ್ತು ಈ ಪತ್ರಕರ್ತರ ಸಂಘಟನೆ ಒಂದು ಗುಣಮಟ್ಟದಲ್ಲಿ ನಡೆಸಬೇಕು ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಇದಕ್ಕೆ ನೀವೆಲ್ಲರ ಸಹಕಾರ ಕೊಟ್ಟಿದ್ದರಿಂದ ಈ ಎತ್ತರಕ್ಕೆ ಈ ಸಂಘಟನೆ ಬೆಳೆದಿದೆ. ಇವತ್ತು ಅದಕ್ಕೆ ವಿಜಯಪುರ ಜಿಲ್ಲೆ ಗಡಿನಾಡ ಜಿಲ್ಲೆ ಇದು. ಅನೇಕರು ಇಲ್ಲಿ ಜಿಲ್ಲೆಗೆ ನಾವು ಸಮ್ಮೇಳನ ಕೊಟ್ಟ ಸಂದರ್ಭದಲ್ಲಿ ಯಾಕ್ರಿ ಅಲ್ಲಿ ಕೊಟ್ಟರೆ ಯಾರೇ ಹೋಗ್ತಾರೆ ಅಂತೇಳಿ ತುಂಬ ಜನ ಟೀಕೆ ಟಿಪ್ಪಣಿಗಳನ್ನು ಮಾಡಿದರು. ಆದರೆ ಅವರೆಲ್ಲರೂ ನಿಬ್ಬೆರಗಾಗುವಂಥ ರೀತಿಯಲ್ಲಿ ಸಮ್ಮೇಳನವನ್ನು ನಡೆಸಿಕೊಟ್ಟಂಥ ಕೀರ್ತಿ ಹೆಗ್ಗಳಿಕೆ ನಿಮ್ಮದು. ಅವರೆಲ್ಲರೂ ಇಲ್ಲಿ ಬಂದು ಹೋದರು. ಹಾಗಾಗಿ ಒಂದು ಸಂಗಮ ಆದಾಗ ಆಯಿತು. ಇಡೀ ಗಡಿನಾಡ ಜಿಲ್ಲೆಗೆ ಅದೊಂದು ಶೋಭೆ ತರುವಂಥ ಕೆಲಸ ಕೂಡ ಆಯಿತು. ಹಾಗಾಗಿ ಗಡಿನಾಡದ ಭಾಗದ ಜಿಲ್ಲೆಯ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಾವು ಇವತ್ತು ತಪ್ಪಿಸಬಾರದು, ಇಲ್ಲಿ ಬರಬೇಕು ಅನ್ನೋ ಒಂದೇ ಕಾರಣಕ್ಕಾಗಿ ನಾವು ಇಲ್ಲಿ ಬಂದಿದ್ದೀವಿ ಒಂದು. ಹಾಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಒತ್ತಾಯದ ಮೇರೆಗೆ ಮಾಡಬೇಕು ಅಂತೇಳಿ ನಾವು ಅನೇಕ ಸಂದರ್ಭಗಳಲ್ಲಿ ಸರ್ಕಾರಕ್ಕೆ ಮನವಿಗಳನ್ನು ಕೊಟ್ಟಿದ್ದೇವೆ, ಹಾಗೆ ಮಾಧ್ಯಮ ಅಕಾಡೆಮಿಗೆ ಮನವಿಗಳನ್ನು ಕೊಟ್ಟಿದ್ದೇವೆ, ಹಾಗೆ ಜೊತೆಗೆ ವಾರ್ತಾ ಇಲಾಖೆ ಕೂಡ ಈ ಮನವಿಗಳನ್ನು ಸಲ್ಲಿಸಿದ್ದೇವೆ. ಯಾಕೆಂದರೆ ಇದು ಜುಲೈ 1ನೇ ತಾರೀಕು 1843 ಆ ಸಂದರ್ಭದಲ್ಲಿ ಹರ್ಮನ್ ಮೋಗ್ಲಿನ್ ಅಂತೇಳಿ ಒಬ್ಬ ಕ್ರೈಸ್ತ ಪಾದ್ರಿ ತಂದಂಥ ಪತ್ರಿಕೆ ಕನ್ನಡದ ಪ್ರಪ್ರಥಮ ಪತ್ರಿಕೆ. ಯಾಕೆಂದರೆ ಆಗಿನ ಸಂದರ್ಭದಲ್ಲಿ ಪ್ರಿಂಟಿಂಗ್ ಟೆಕ್ನಾಲಜಿ ಇರಲಿಲ್ಲ. ಭಾಳ ಸಾಹಸ ಪಡ್ತಾನೆ ಅವನು, ಜರ್ಮನಿಯಿಂದ ತಂದು ಅದನ್ನೆಲ್ಲ ಎಸ್ಟಾಬ್ಲಿಷ್ ಮಾಡಿ ಮಂಗಳೂರಿನಲ್ಲಿ ಅದನ್ನು ಪತ್ರಿಕೆಯಾಗಿ ರೂಪುಗೊಳಿಸಿ ಅದನ್ನು ಪ್ರಪ್ರಥಮ ಎಡಿಷನ್ ಆಗಿ ಬಿಡ್ತಾನೆ ಅವನು. ಹಾಗಾಗಿ ಅದು ನಮ್ಮ ಕನ್ನಡದ ಪತ್ರಿಕೋದ್ಯಮದ ಲ್ಯಾಂಡ್ಮಾರ್ಕ್ ಅಂದರೆ ಜುಲೈ 1ನೇ ತಾರೀಕು ಅಂತೇಳಿ ಅಧಿಕೃತವಾಗಿರುವಂಥದ್ದು. ಆ ಕಾರಣಕ್ಕಾಗಿ ನಾವು ಜುಲೈ ತಿಂಗಳಿನಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಎಲ್ಲ ಕಡೆ ಮಾಡ್ಕೊಂಡು ಬರುವಂಥ ಕೆಲಸವನ್ನು ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಕನ್ನಡದ ಪತ್ರಿಕೋದ್ಯಮದಲ್ಲಿ ಭಾಳ ದೊಡ್ಡ ಇತಿಹಾಸದ ಮೈಲುಗಲ್ಲಿದೆ. ಭಾಳ ದೊಡ್ಡ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲೂ ಕೂಡ ಅನೇಕ ಮಹಾನ್ ಗಣ್ಯರುಗಳು ಇದಕ್ಕೆ ತಮ್ಮ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ನಾವು ತುಂಬ ಜನರ ಹೆಸರುಗಳನ್ನು ಹೇಳ್ತೀವಿ. ಈ ಪತ್ರಿಕೋದ್ಯಮದ ವಿಷಯದಲ್ಲಿ ಅನೇಕರು ಯಾರ ಆದರ್ಶಗಳನ್ನು ಇಟ್ಕೋಬೇಕು ಅನ್ನೋ ಸಂದರ್ಭದಲ್ಲಿ ನಾವು ಸದಾ ಹೇಳುವಂಥದ್ದು ಮಹಾತ್ಮ ಗಾಂಧಿಯವ್ರನ್ನ ಆದರ್ಶವಾಗಿ ಇಟ್ಕೊಳ್ಳಿ. ಕಾರಣ ಏನಂದರೆ ಮಹಾತ್ಮ ಗಾಂಧಿ ಕೂಡ ಪತ್ರಕರ್ತ ಆಗಿದ್ದಂಥವ್ರು, ಮೂಲತಃ ಪತ್ರಕರ್ತರು, ನಂತರ ಚಳವಳಿಗಾರರು. ಹಾಗೆ ಮತ್ತೊಬ್ಬರು ಮಹಾನ್ ಪತ್ರಕರ್ತರು ನಮ್ಮ ಭಾರತದ ಇತಿಹಾಸದ ಸಂದರ್ಭದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ, ಅದು ಡಾಕ್ಟರ್ BR Ambedkar ಅವರು. ಅವರು ಸ್ವತಃ ಪತ್ರಕರ್ತರು, ನಂತರ ನಂತರ ಅವರು ಕೂಡ ಈ ಸಂವಿಧಾನವನ್ನು ರೂಪಿಸುವಂಥ ನಿಟ್ಟಿನಲ್ಲಿ ಕೊಟ್ಟಂಥ ಕಾಣಿಕೆ ಅಂತೂ ಭಾಳ ದೊಡ್ಡದು. ಅವರು ಬಹಿಷ್ಕೃತ ಭಾರತದಿಂದ ಹಿಡಿದು ಪ್ರಬುದ್ಧದ ಭಾರತವರೆಗೆ 5 ಪತ್ರಿಕೆಗಳ ಸಂಪಾದಕರಾಗಿ ಕೆಲಸವನ್ನು ಮಾಡಿದಂಥವ್ರು. ಹಾಗಾಗಿ ಸ್ವತಂತ್ರ ಚಳವಳಿಯ ಸಂದರ್ಭದಲ್ಲಿ ತುಂಬ ಜನ ಪತ್ರಕರ್ತರುಗಳು ಒಂದು ಧ್ಯೇಯಕ್ಕಾಗಿ ಅವರು ಪತ್ರಿಕೋದ್ಯಮವನ್ನು ಮಾಡಿದರು, ದೇಶಕ್ಕಾಗಿ ಪತ್ರಿಕೋದ್ಯಮವನ್ನು ಮಾಡಿದರು, ಸಮಾಜಕ್ಕಾಗಿ ಪತ್ರಿಕೋದ್ಯಮವನ್ನು ಮಾಡಿದರು. ಆದರೆ ಯಾರು ವೈಯಕ್ತಿಕ ಕೆವಲುಗಳಿಗಾಗಿ ಯಾರು ಪತ್ರಿಕೋದ್ಯಮವನ್ನು ಮಾಡಲಿಲ್ಲ. ಆದರೆ ಇವತ್ತು ಸ್ವತಂತ್ರದ ನಂತರದ ಕಾಲಘಟ್ಟದಲ್ಲಿ ಇವತ್ತಿನ ಪತ್ರಿಕೋದ್ಯಮದ ಮಗ್ಗಲುಗಳು ಬದಲಾಗಿದ್ದಾವೆ, ನಾನಾ ಆವಿಷ್ಕಾರಗಳಾಗಿದ್ದಾವೆ. ಈ ಸಂದರ್ಭದಲ್ಲಿ ಈ ಕ್ಷಣದ ಸುದ್ದಿಯನ್ನು ಈ ಕ್ಷಣವೇ ಅಪ್ಲೋಡ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಇಡೀ ಪ್ರಪಂಚದಾದ್ಯಂತ ವೀಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇರುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಮುಂಚೆ ಯಾವ್ದಾರು ಒಂದು ಇನ್ಸಿಡೆಂಟ್ ಆಯಿತು ಅಂದರೆ, ಆಕ್ಸಿಡೆಂಟ್ ಆಯಿತು ಅಂದರೆ ಅಲ್ಲಿ ಒಬ್ಬ ಫೋಟೋಗ್ರಾಫರ್ ಕರ್ಕೊಂಡೋಗಿ ಅವ್ನ ಫೋಟೋ ತೆಗೆಸ್ಕೊಂಬಂದು ಅದು ಬ್ಲಾಕ್ ಮಾಡಿ ಅಥವಾ ಅದನ್ನು ಡೆವಲಪ್ ಮಾಡಿ ಬೆಂಗಳೂರಿಗೆ ಕಳಿಸಿ ಆ ಪತ್ರಿಕೆಯಲ್ಲಿ ಪ್ರಿಂಟಾಗಿ ಬರೋದು ಒಂದು 4 ದಿನ ಆದರೂ ಕೂಡ ಅದನ್ನು ತಾಜಾ ಸುದ್ದಿ ಅಂತ ಓದುವ ಕಾಲಘಟ್ಟ ಇತ್ತು. ಆದರೆ ಇವತ್ತಾಗಿಲ್ಲ. ಈ ಸುದ್ದಿ ಈ ಕ್ಷಣದಲ್ಲೇ ಅಪ್ಲೋಡ್ ಆಗುತ್ತೆ. ಅಲ್ಲೇನು ಮಾತಾಡ್ಯಾರ ಅದು ಇಮಿಡಿಯೇಟ್ ಲೈವ್ ಪ್ರೋಗ್ರಾಮಲ್ಲಿ ಎಲ್ಲರೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇವತ್ತು ಸುದ್ದಿ ಮನೆ ಎಲ್ಲರಿಗೂ ತೆರೆದಿದೆ. ಯಾರ್ಯಾರ ಕೈಯಲ್ಲಿ ಮೊಬೈಲ್ ಇದೆ ಅವರೆಲ್ಲರೂ ಕೂಡ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಅವರು ಕೂಡ ಪತ್ರಕರ್ತರೇ ಆಗಿರ್ತಾರೆ, ಮಾಹಿತಿದಾರರಾಗಿರ್ತಾರೆ. ಹಾಗಾಗಿ ನಮಗೆ ಒಂದೇ ಒಂದು ಇನ್ಸಿಡೆಂಟ್ ಹೇಳಿ ನಮ್ಗೆ ಭಾಳ ಮುಖ್ಯ. ಹೇಗೆ ನೀವು ಬಂದಂಥ ನೊಂದವರ ಕಣ್ಣೀರನ್ನು ಒರೆಸ್ತೀರಿ ಅದು ಭಾಳ ಮುಖ್ಯ. ಪ್ರಭಾಕರ್ ಈಗ ಎಲ್ಲರೂ ನೋಡ್ತಾ ಇದ್ದಾರೆ, ಹಾಡಿ ಹೊಗಳ್ತಾ ಇದ್ದಾರೆ. ಆದರೆ ಪ್ರಭಾಕರ್ ಹೆಂಗೆ ಬಂದರು ಅಂತ ಹೇಳಿ ಭಾಳ ಜನರಿಗೆ ಗೊತ್ತಿಲ್ಲ. ನಿಮಗೆ ಆಶ್ಚರ್ಯ ಆಗುತ್ತೆ. ಅವರು SLC ಪಾಸಾದ ಸಂದರ್ಭದಲ್ಲಿ ಅವರಪ್ಪ ಒಂದು ಸೈಕಲ್ ಕೊಡಿಸ್ತಾರೆ. ಏ ಮಗ ಪಾಸಾದ ಕಣಪ್ಪ, ನಮ್ಮ ಮಗ ಪಾಸಾಗಿದ್ದಾನೆ ಅಂತ. ಆ ಸಂದರ್ಭದಲ್ಲಿ ಆ ಸೈಕಲ್ ಇಟ್ಕೊಂಡು ಏನು ಮಾಡಿರ್ಬೋದು ಹೇಳಿ? ಅವರು ಪತ್ರಿಕೆ ಹಾಕೋದಕ್ಕೆ ಹೋಗ್ತಾರೆ. ಜಿಲ್ಲಾ ಮಟ್ಟದ ಪತ್ರಿಕೆಗಳು, ಇಲ್ಲಿ ಭಾಳ ಜನ ಜಿಲ್ಲಾ ಮಟ್ಟದ ಪತ್ರಿಕೆಗಳಿದ್ದೀರಿ, ಮನೆ ಮನೆ ಪೇಪರ್ಗಳನ್ನು ಹಾಕ್ತಾರೆ. ಬಂಡು ಕಟ್ಟಿ ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ ಬಂದಂಥವ್ರು ಪ್ರಭಾಕರ್. ಆಗ ಆ ಸುದ್ದಿ ಮನೆಯಲ್ಲಿ ಅವರು ಬರೆಯುವ ಒಂದು ಸುದ್ದಿ ಬರೆಯೋದಕ್ಕೆ ಅವಕಾಶವನ್ನು ಕೊಡ್ತಾರೆ ಒಬ್ಬರು ಸಂಪಾದಕರು. ಆ ಸಂದರ್ಭದಲ್ಲಿ ಅವರು ಸುದ್ದಿ ಮನೆಗೆ ಕಾಲಿಟ್ಟಂಥದ್ದು. ಆಗ ಅವರು ಬರೆಯುವ ಸುದ್ದಿಯ ವರದಿಗಾರಿಕೆಯ ಮೋಡಿಗೆ ನೋಡಿ ಅಲ್ಲಿ ಹೋದಂಥ ಈಶ್ವರ್ ದೈತೋಟ ಅವರು ಆ ಸಂದರ್ಭದಲ್ಲಿ ಉದಯವಾಣಿ ಎಡಿಟರ್ ಆಗಿದ್ದರು. ಅವರು ಎಷ್ಟು ಚೆನ್ನಾಗಿ ಸುದ್ದಿಗಳನ್ನು ಬರೀತಾನೆ, ಭಾಳ ಆಕ್ಟಿವ್ ಇದ್ದಾನೆ ಹುಡುಗ ಅಂತ ಅವರು ಬೆಂಗಳೂರಿಗೆ ಕರ್ಕೊಬರ್ತಾರೆ. ಬೆಂಗಳೂರಿಗೆ ಕರ್ಕೊಂಡ್ಬಂದು ವಿಜಯ ಕರ್ನಾಟಕಕ್ಕೆ ಬರ್ತಾರೆ. ಕನ್ನಡ ಪ್ರಭದಲ್ಲಿ ಕೆಲಸ ಮಾಡಿ ವಿಜಯ ಕರ್ನಾಟಕದಲ್ಲಿ ನಾನು ಅವರು ಸಹೋದ್ಯೋಗಿಗಳಾಗಿ ಕೆಲಸವನ್ನು ಮಾಡಿದಂಥವ್ರು. ಆದರೆ ಅವರು ಯಾವತ್ತೂ ಬಹುಶಃ ಬರೆದಂಥ ವರದಿಗಳು ಇಡೀ ರಾಜ್ಯಾದ್ಯಂತ ಸಂಚಲನ ಮೂಡಿಸುವಂಥ ನಿಟ್ಟಿನಲ್ಲಿ ವರದಿಗಳನ್ನು ಮಾಡಿದಂಥವ್ರು. ಅವರು ಬರೆದಂಥ ವರದಿಗೆ 2-3 ಜನ ಸಚಿವರು ಕೂಡ ರಾಜೀನಾಮೆ ಕೊಡಬೇಕಾದ ಪ್ರಸಂಗ ಬಂತು. ಅದು ನಾನು ಯಾರು ಅಂತೇಳಿ ಹೇಳಲಿಕ್ಕೆ ಹೋಗಲ್ಲ. ಹಾಗಾಗಿ ಈ ಥರದ ಅನೇಕ ಪರಿಣಾಮಕಾರಿ ವರದಿಗಳನ್ನು ಮಾಡುವ ಮೂಲಕ ಅವರು ಈ ವೃತ್ತಿಯಲ್ಲಿ ತಮ್ಮ ದೈತ್ಯ ಶಕ್ತಿಯನ್ನು ಪ್ರದರ್ಶನ ಮಾಡಿದಂಥವ್ರು, ಅಂಕಣಗಳನ್ನು ಬರೆದಂಥವ್ರು. ಆಗ ಅವರು ಸಿದ್ದರಾಮಯ್ಯನವರ ಎದುರುಗಡೆ ಲಾಸ್ಟ್ ಟೈಮು ಮಾಧ್ಯಮ ಕಾರ್ಯದರ್ಶಿಯಾಗಿ ಸೇರಿದಂಥ ಸಂದರ್ಭದಲ್ಲಿ ನಮಗೆಲ್ಲರಿಗೆ ಖುಷಿಯಾಗಿತ್ತು.
ಅದರ ಮೊದಲ ಅವಧಿಯಲ್ಲಿ ಅವರು CM ಆಗಿದ್ದಾಗ ಅವರ ಮಾಧ್ಯಮ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು. ಈಗ ಅವರಿಗೆ ಎರಡನೇ ಬಾರಿ CM ಆದ ಸಂದರ್ಭದಲ್ಲಿ ಭಾಳ ಜನ CM ಹತ್ರ ಟವಲ್ ಹಾಕೊಂಡು ಕೂತಿದ್ರು. ಎಲೈಟ್ ಸಂಪಾದಕರುಗಳ ಲೆವೆಲಲ್ಲೇ ಅಲ್ಲಿ ಯಾರೋ ಸಲಹೆಗಾರರಾಗಿ ಬರೋದಕ್ಕೆ ಭಾಳ ಪೈಪೋಟಿ ನಡೀತಾ ಇತ್ತು. ಆದರೆ ನಮಗೆ ಒಂದು ಖುಷಿಯಾಗುವ ಸಂಗತಿ ಏನಂದರೆ, ಅವತ್ತು ಸಿದ್ದರಾಮಯ್ಯನವರು ಆಯ್ಕೆ ಮಾಡಿದ್ದು ಪ್ರಭಾಕರ್ ಅವರನ್ನು. ಮಾಧ್ಯಮ ಸಲಹೆಗಾರರ ಹುದ್ದೆಗೆ ಪ್ರಭಾಕರ್ ಅವರೇ ಇರಲಿ ಅಂತೇಳಿ ಆಯ್ಕೆ ಮಾಡಿದರು. ಆ ಕಾರಣಕ್ಕಾಗಿ ಇವತ್ತು ನಿಮ್ಮೆಲ್ಲರಿಗೆ ಅಷ್ಟೊಂದು ನ್ಯಾಯವನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಇದೆ. ನಾವು ತುಂಬ ಜನರು ಯಾರು ಬಂದರೆ ವಿಧಾನಸೌಧದಲ್ಲಿ ಪತ್ರಿಕಾ ಮಿತ್ರರಿಗೆ ನಮ್ಮ ಮಾಧ್ಯಮ ಮಿತ್ರರಿಗೂ ಒಂದು ಕಚೇರಿ ಇದೆ ಅಂದರೆ ಎರಡನೇ ಮಾಡಿ ಇಲ್ಲಿ ಇದೆ ಬನ್ನಿ ಅಲ್ಲಿ ಅಂತೇಳಿ ಹೇಳ್ತೀವಿ. ಸಾಧಾರಣ ನೀವು ಯಾವಾಗಲಾರು ಹೋಗಿ ಅವ್ರ ಕಚೇರಿ ತುಂಬಿ ತುಳುಕ್ತಿರುತ್ತೆ. ಕಾರಣ ಏನಂದರೆ, ಯಾರೋ ನೊಂದವರು, ಅಶಕ್ತರು ಅಥವಾ ಮತ್ತು ಬೇರೆ ಯಾವುದೋ ಕಾರಣಕ್ಕೆ ಹಾಸ್ಪಿಟಲೈಸ್ ಆದವರು ಬಂದು ಅಲ್ಲಿ ಒಂದು ಅರ್ಜಿಯನ್ನು ಹಿಡಿದು ನಿಂತಿರ್ತಾರೆ. ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಅವ್ರ ಮೂಲಕ ಮಾಡ್ತಾಯಿದ್ವಿ. ಅಷ್ಟೇ ಅಲ್ಲ, ಕಳೆದ ಬಾರಿ ನಾವು ತುಂಬ ಜನರು ಇಲ್ಲಿ ಪತ್ರಕರ್ತರು ಗ್ರಾಮೀಣ ಭಾಗದಿಂದ ಬಂದವರು ಇದ್ದೀರಿ. ನಾವು ಯಾವ ಸಮ್ಮೇಳನಕ್ಕೆ ಹೋದರೂ ಒಂದು ನಿರ್ಣಯ ಬರ್ಸ್ತಾ ಇದ್ರು. ಏನಂದರೆ ಅದು ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಈ ಬಾರಿ ಕೊಡಲೇಬೇಕು ಅಂತೇಳಿ. ನಾನು ಪತ್ರಿಕೋದ್ಯಮಕ್ಕೆ ಬಂದ 30 ವರ್ಷಗಳ ಹಿಂದೆ ಚಿಕ್ಕಮಗಳೂರಿನಲ್ಲಿ ಸಮ್ಮೇಳನ, ವಿಜಯ ಸಿಂಧೆ ಅವರು ಸಾರಿಗೆ ಸಚಿವರು, ಬಹುಶಃ ಆಗ ಭಾಗವಹಿಸಿದವರು ಇಲ್ಲಿ ಭಾಳ ಜನ ಇರ್ಬೋದು. ಆಗಲೂ ಒಂದು ನಿರ್ಣಯ, ಸರ್ವಾನುಮತ ನಿರ್ಣಯ, ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಲೇಬೇಕು ಅಂತ. ಅವತ್ತಿಂದ ಇವತ್ತಿನವರೆಗೂ ಅದೆಷ್ಟು ನಿರ್ಣಯಗಳು ಪಾಸಾದವು ನನಗೆ ಗೊತ್ತಿಲ್ಲ. ಆದರೆ ಆ ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ಬಂತ ಅಂದರೆ ಇಲ್ಲ. ಆದರೆ ಕಳೆದ ಬಾರಿ ಒಂದು 6 ತಿಂಗಳ ಹಿಂದೆ ಇದೇ ಅದು ದಾವಣಗೆರೆಯಲ್ಲಿ ನಡೆದಂಥ ಪತ್ರ ನೆನಪು ಮಾಡಿದರೆ, ಇಲ್ಲೇ ನಡೆದಂಥ ಸಮ್ಮೇಳನ, ಬಸವರಾಜ ಬೊಮ್ಮಾಯಿಯವರು ವೇದಿಕೆಯಲ್ಲಿ ಹೇಳುವುದು ಈ ಬಾರಿ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಅಂತೇಳಿ. ತುಂಬ ಜನ ಪತ್ರಿಕೆಗಳಲ್ಲಿ ಅದೇ ಹೈಲೈಟ್ ಮಾಡಿ ಅದನ್ನೇ ಲೀಡ್ ಐಟಮ್ ಮಾಡಿ ಎಲ್ಲ ಪ್ರಕಟ ಮಾಡಿದರು. ಆದರೆ ಆಗಲಿಲ್ಲ. ಆದರೆ ನಂತರ ಸಿದ್ದರಾಮಯ್ಯನವರು ಅವರು ಸಹ ಅಲ್ಲಿ ಮುಖ್ಯಮಂತ್ರಿಗಳಾಗಿ ಬಂದಾಗ ಅವರಿಗೆ ಉದ್ಘಾಟನೆ ಕರೆದಿದ್ವಿ. ಇಲ್ಲಿಯ ಸಮ್ಮೇಳನ ಆದಮೇಲೆ ದಾವಣಗೆರೆಯಲ್ಲಿ ಸಮ್ಮೇಳನ ನಡೆದ ಸಮ್ಮೇಳನ 6 ತಿಂಗಳ ಹಿಂದೆ ನಡೆದಂಥ ಸಮ್ಮೇಳನ. ಆ ಸಮ್ಮೇಳನದಲ್ಲಿ ನಾವು ಇಟ್ಟಿದ್ದು ಒಂದೇ ಬೇಡಿಕೆ, ದಯಮಾಡಿ ಈ ಬಾರಿ ಆದರೂ ಗ್ರಾಮೀಣ ಪತ್ರಕರ್ತರ ಬಸ್ ಪಾಸನ್ನು ಸರ್ಕಾರ ಕೊಡುತ್ತಾ ಕೊಡಲ್ವಾ, ನೀವೇ ಅಧಿಕೃತವಾಗಿ ಇವತ್ತು ಅನೌನ್ಸ್ ಮಾಡಿ. ಕೊಡಲ್ಲ ಅನ್ನೋಂಥ ಇದ್ದರೂ ಕೂಡ ಇವತ್ತೇ ತೀರ್ಮಾನ ಆಗಲಿ, ನಾವು ಮತ್ತೆ ಇನ್ನು ನಿಮ್ಮ ಮುಂದೆ ಈ ಬೇಡಿಕೆಯನ್ನು ಇಟ್ಟು ಬರೋದಿಲ್ಲ ಅಂತೇಳಿ ಹೇಳಿದರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಮಾಧ್ಯಮ ಸಲಹೆಗಾರರಂಥ KV Prabhakar sir, ಇದು ಭಾಳ ವರ್ಷಗಳಿಂದ ಇರುವಂಥ ಕೆಲಸ ಇದ್ರ ಪೆಂಡಿಂಗ್ ಇದೆ, ಮಾಡಲೇಬೇಕು ಅಂತೇಳಿ ಅವರು ಕೂಡ ಸಲಹೆಯನ್ನು ಕೊಟ್ಟರು. ತಕ್ಷಣವೇ ಆ ವೇದಿಕೆಯಲ್ಲೇ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದರು, ಈ ಬಾರಿಯ ಬಜೆಟ್ನಲ್ಲಿ ನಿಮ್ಮ ಬೇಡಿಕೆ ಏನಿದೆ ಗ್ರಾಮೀಣ ಭಾಗದ ಪತ್ರಕರ್ತರ ಬಸ್ ಪಾಸ್ ಅದನ್ನು ಈಡೇರಿಸ್ತೀವಿ. ಅಷ್ಟೇ ಅಲ್ಲ, ನೀವು ಏನು ಭಾಳ ವರ್ಷಗಳಿಂದ ನಿರೀಕ್ಷೆಯನ್ನು ಮಾಡ್ತಾ ಇದ್ದೀರಿ, ಅದಕ್ಕೆ ಇನ್ನೇನು ಹೆಚ್ಚು ದಿನ ಕಾಯೋದು ಬೇಕಾಗಿಲ್ಲ ಅಂತೇಳಿ ನುಡಿದಂತೆ ನಡೆದು ಅವರ ಬಜೆಟ್ನಲ್ಲೂ ಕೂಡ ಅದನ್ನು ಘೋಷಣೆ ಮಾಡುವ ಮೂಲಕ ಆ ಯೋಜನೆಯನ್ನು ಜಾರಿಗೆ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈಗ ಆ ಬಜೆಟ್ ಆದ ನಂತರ ಚುನಾವಣೆ ಬಂದಿದ್ದರಿಂದ ತಡ ಆಯಿತು. ಈಗ ಮೊನ್ನೆ ಕೂಡ ಮೀಟಿಂಗ್ ಮಾಡಿದ್ವಿ, 2-3 ಮೀಟಿಂಗ್ ಆಗಿದೆ. ಬಹುಶಃ ಅದನ್ನು ಪ್ರಭಾಕರ್ ಅವರು ಇಲ್ಲೇ ಅನೌನ್ಸ್ ಮಾಡ್ಬೋದು. ಒಂದು ಇಂಥ ಏನು ಹೆಚ್ಚಂದರೆ ಒಂದು 15 ದಿನ ಅಥವಾ ಒಂದು ತಿಂಗಳೊಳಗಡೆ ಆ ಯೋಜನೆ ಜಾರಿಗೆ ಬರುವಂಥ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆನ ಸರ್ಕಾರ ಇಟ್ಟಿದೆ. ಅದಕ್ಕೆ ಕಾರಣಕರ್ತರು ಪ್ರಭಾಕರ್ ಅವರು. ನಿಮಗೆ ಎಲ್ಲರೂ ಅವರಿಗೆ ಒಂದು ಜೋರು ಚಪ್ಪಾಳೆ ಕೊಟ್ಟು ಅವರು ಆ ಯೋಜನೆಯನ್ನು ಜಾರಿಗೆ ತರಲಿ ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಒಂದು ಮತ್ತೊಂದು, ಪತ್ರಕರ್ತರು ಯಾರ್ಯಾರ ಅಸೌಖ್ಯಕ್ಕೆ ಒಳಗಾದಾಗ, ಹಾಸ್ಪಿಟಲೈಸ್ ಆದಾಗ ಭಾಳ ಕಷ್ಟಪಟ್ಟು ನಾವು ಅವರಿಗೆ ಚಿಕಿತ್ಸೆ ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಪತ್ರಕರ್ತ ಅಂತ ಹೇಳಿ ಒಂದು ಬಿರುದಿದ್ರೆ ಸಾಕು, ಈ ನಮ್ಮನ್ನು ಹಿಡಿಯೋರೇ ಇರಲ್ಲ. ಏನು ಅಮ್ಮು ಬಿಮ್ಮಿನಲ್ಲಿ ಬೀಗ್ತಾ ಇರ್ತೀವಿ, ಆದರೆ ವಾಸ್ತವ ಜೀವನವನ್ನು ಮರ್ತಿರ್ತೀವಿ. ನಮಗೆ ಮನೆಯಲ್ಲಿ ಒಂದು ಕುಟುಂಬ ಇದೆ ಅಂತ ಮರ್ತಿರ್ತೀವಿ, ಹೆಂಡತಿ ಮಕ್ಕಳಿದ್ದಾರೆ ಮರ್ತಿರ್ತೀವಿ. ಆದರೆ ಯಾವಾಗ ನಾವು ಈ ವೃತ್ತಿಯನ್ನು ಬಿಡ್ತೀವಿ ಆಗ ನಮಗೆ ಸಂಕಷ್ಟ ಗೊತ್ತಾಗುತ್ತೆ. ಮೊನ್ನೆ ಒಂದು ನಡೆದ ಘಟನೆ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಅವರು ನಮ್ಮ ಹೆಸರನ್ನು ಹೇಳ್ಬೇಕಾ ಬೇಡ ಗೊತ್ತಾಗ್ತಿಲ್ಲ, ಆದರೆ ಸುದ್ದಿ TV ಸಂಪಾದಕರಾಗಿದ್ದಂಥವ್ರು, ಕನ್ನಡಪ್ರಭ ಪತ್ರಿಕೆಯಲ್ಲಿ ಇದ್ದಂಥವ್ರು ನಮ್ಮ ಶಶಿಧರ್ ಭಟ್ರು. ಅವ್ರೇನೋ ಶಶಿಧರ್ ಭಟ್ರು ಬರ್ತಾರೆ ಅಂದರೆ ಮುಖ್ಯಮಂತ್ರಿಗಳಾದಾಗ ಒಂದು ನಿಮಿಷ ಅಲ್ಲಿ ನಿಂತು 10 ನಿಮಿಷ ಮಾತನಾಡಿಸಿ ಹೋಗುವಂಥವ್ರು, ಅಂಥ ಕ್ಯಾರೆಕ್ಟ್ರು, ಅಷ್ಟು ಕ್ರಿಯಾಶೀಲ ಪತ್ರಕರ್ತ. ಅವ್ರು ಇದ್ದಕ್ಕಿದ್ದಂಗೆ ಮೊನ್ನೆ ಒಂದು ಪೋಸ್ಟ್ರನ್ನ ಹಾಕಿದ್ರು ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ನನ್ನವರು ಯಾರೂ ಇಲ್ಲ, ಈ ಸಂದರ್ಭದಲ್ಲಿ ಎಲ್ಲವೂ ಜಗತ್ತಲ್ಲಿ ಗೌಣ ಅಂತೇಳಿ ಅನ್ನಿಸ್ತಾ ಇದೆ ಅಂತ. ಯಾಕೆ ಆಮೇಲೆ ನೋಡಿದ್ರೆ ಅದು ಹಾಸ್ಪಿಟ್ಲಲ್ಲಿದ್ದಾರೆ, ಹಾಸ್ಪಿಟ್ಲೈಸ್ ಆಗಿದ್ದಾರೆ, ಅವ್ರಿಗೆ ಸಂಕಷ್ಟದಲ್ಲಿದ್ದಾರೆ, ಯಾರೂ ಸಹಾಯ ಮಾಡುವಂಥವ್ರು ಇಲ್ಲ. ಆ ಹೊತ್ತಿನಲ್ಲಿ ನಾವು ತಕ್ಷಣ ಪ್ರಭಾಕರ್ ಅವರಿಗೆ ಗಮನಕ್ಕೆ ತಂದು, ನೋಡಿ ಸರ್ ಈ ಥರ ಆಗಿದೆ ಅಂತ. ಆಗ ಅವರು ತಕ್ಷಣ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ, ಮುಖ್ಯಮಂತ್ರಿಗಳು ಆ ಪತ್ರಕರ್ತರಿಗೆ ಫೋನ್ ಮಾಡಿ ಮಾತನಾಡಿ, ಆ ಜೊತೆಗೆ ಆ ಕುಟುಂಬದ ಚಿಕಿತ್ಸಾ ವ್ಯವಸ್ಥೆಯನ್ನು ಒಂದು ಆಸ್ಪತ್ರೆಗೆ ಮಾತಾಡಿ, ಅಲ್ಲಿಗೆ ಹಾಸ್ಪಿಟಲೈಸ್ ಮಾಡಿ ಅವರಿಗೆಲ್ಲ ವ್ಯವಸ್ಥೆ ಸರ್ಕಾರವೇ ಭರಿಸುವಂಥ ಕೆಲಸವನ್ನು ಸರ್ಕಾರ ಪ್ರಭಾಕರ್ ಅವರ ಮುಂದೆ ನಿಂತು ಮಾಡಿಕೊಟ್ರು. ಈಗ ಈ ಕಾರಣಕ್ಕಾಗಿ ನಾವು ಪ್ರಭಾಕರ್ ಇಷ್ಟ ಆಗೋದು. ಈ ಥರದ ಅನೇಕ ಘಟನೆಗಳಿದ್ದಾವೆ. ಹಾಗಾಗಿ ಎಲ್ಲರೂ ಕೂಡ ನಾವು ಎಲ್ಲರ ಆಸ್ಪತ್ರೆಗೆ ಹೋಗಿ ಸೇರ್ಕೊಂಡಾಗ ನೀವು ಯಾರಿಗಾರ ಫೋನ್ ಮಾಡಿ ಸಹಾಯ ಮಾಡಿ ಅಂತ, ನೀವು 100 ಜನಕ್ಕೆ ಫೋನ್ ಮಾಡಿದರೆ ಒಂದು 10 ಜನ ಸಹಾಯ ಮಾಡ್ಬೋದೇನೋ, ಎಲ್ಲ MB Patil ಅಂತವರು ಅಥವಾ ಯತ್ನಾಳ್ ಅಂತವರು ಯಾರಾದರೂ ಅಥವಾ ಸಹಾಯ ಮಾಡೋ ಮನಸ್ಥಿತಿ ಇರೋಂಥವ್ರು ಮಾಡ್ಬೋದು. ಬಹುತೇಕರು ನೀವು ಸಹಾಯ ಕೇಳಿದ ತಕ್ಷಣವೇ ಅವರು ನೆಕ್ಸ್ಟ್ ಇನ್ನೊಂದ್ಸಲಿ ಫೋನ್ ಮಾಡಿದರೆ ನೀವು ಫೋನೇ ರಿಸೀವ್ ಮಾಡಲ್ಲ, ಅಥವಾ ಬೇರೆ ಇನ್ನೇನಾದ್ರು ಒಂದು ಕಾರಣವನ್ನು ಹೇಳ್ತಾರೆ. ಹಾಗಾಗಿ ವಾಸ್ತವದ ಜೀವನದ ಬಗ್ಗೆ ಕೂಡ ನಾವು ಪ್ರಜ್ಞೆಯನ್ನು ಇಟ್ಕೊಂಡು ಹೋಗಬೇಕಾದಂಥ ಅಗತ್ಯ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಿಟ್ಟಿನಲ್ಲಿ ನಾವು ಒಂದು ಪ್ರಸ್ತಾಪ ಮಾಡಿರುವಂಥದ್ದು ಪತ್ರಕರ್ತರಿಗಾಗಿ ಆರೋಗ್ಯ ಯೋಜನೆಯನ್ನು, ಆರೋಗ್ಯ ಭಾಗ್ಯ ಯೋಜನೆಯನ್ನು ಜಾರಿಗೆ ತರಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ವಿ. ವಾರ್ತಾ ಇಲಾಖೆಯಲ್ಲಿ ಮೊನ್ನೆ ಮೀಟಿಂಗ್ ಮಾಡಿದಾಗ ಗೊತ್ತಾಯಿತು, ಹೆಚ್ಚು ಕಡಿಮೆ 10 ಕೋಟಿ ರೂಪಾಯಿ ಆರೋಗ್ಯ ನಿಧಿಗಾಗಿ ಕೊಟ್ಟಿರುವಂಥ ಹಣ ವಾರ್ತಾ ಇಲಾಖೆಯಲ್ಲೇ ಬಾಕಿಯಾಗಿದೆ. ಪ್ರಭಾಕರ್ ಅವರು ಮೊನ್ನೆ ಮೀಟಿಂಗ್ ಮಾಡಿದ್ರು ಅದನ್ನು.
ಹಾಗಾಗಿ ಈಗ ಆ ಯೋಜನೆಗೆ ಚಾಲನೆ ಕೊಡುವಂಥ ನಿಟ್ಟಿನಲ್ಲಿ ಅವರು ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹಾಗೆ ಪತ್ರಕರ್ತರ ಮಾಸಾಶನ, ಅದು ಯಾವಾಗಲೂ ಸಂಕಷ್ಟದಲ್ಲಿರೋ ಪತ್ರಕರ್ತರಿಗೆ ಅವ್ರ ನಿವೃತ್ತಿ ಆದಮೇಲೆ ಏನಪ್ಪ ಯೋಚನೆ ಇರುವಾಗ ಮಾಸಾಶನದ ಯೋಜನೆಯನ್ನು ಜಾರಿಗೆ ತಂದಿದ್ವಿ. ಆ ನಿಟ್ಟಿನಲ್ಲಿ ಅದು 2,000 ರೂಪಾಯಿ ಇದ್ದಿದ್ದನ್ನು 4,000 ರೂಪಾಯಿಗೆ, ನಂತರ 6,000 ರೂಪಾಯಿಗೆ ಬಂತು. ಆ 6,000 ರೂಪಾಯಿ ನಂತರ ಅದನ್ನು ಈಗ ಸಿದ್ದರಾಮಯ್ಯನವರ ಕಾಲಘಟ್ಟದಲ್ಲಿ ಅವರು 12,000 ರೂಪಾಯಿಗೆ ಅದನ್ನು ಹೆಚ್ಚಳ ಮಾಡಿದ್ದಾರೆ. ಒಂದು ವೇಳೆ ಅವರ ಡೆತ್ ಆದರೆ ಅವರ ಕುಟುಂಬಕ್ಕೆ, ಅವರ ಯಾರ ಪತ್ನಿ ಇರ್ತಾರೆ ಅಥವಾ ಬೇರೆ ಅವರಿಗೆ ಅವಲಂಬಿತರಿಗೆ ಅದರ ಅರ್ಧ ಭಾಗ ಹಣ ಹೋಗುವಂಥ ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. ಹಾಗಾಗಿ ಜನಸ್ನೇಹಿಯಾಗಿ ಪತ್ರಕರ್ತರ ಏನು ಯೋಗಕ್ಷೇಮಗಳಿದೆ ಆ ನಿಟ್ಟಿನಲ್ಲಿ ಆ ಕೆಲಸವನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ ಪ್ರಭಾಕರ್ ಅವರು. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಅವರು ಎಲ್ಲವನ್ನೂ ಕೂಡ ನೆನಪು ಮಾಡ್ಕೊಳ್ತಾ ಅವರಿಗೆ ವಿಶೇಷವಾಗಿ ಒಂದು ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ನಾವು ಚುಕ್ಕಾಣಿ ಹಿಡಿದಂಥ ಹೊತ್ತಿನಲ್ಲಿ ನಮ್ಮ ಬಾಳೋಜಿಯವರು ಇಲ್ಲೇ ಇದ್ದಾರೆ, ನಮ್ಮ ಲೋಕೇಶ್ ಅವರು ಇಲ್ಲಿದ್ದಾರೆ. ನಮ್ಮ ಜೀರೋ ಬ್ಯಾಲೆನ್ಸ್ ಇತ್ತು ನಮ್ಮ ಸಂಘದಲ್ಲಿ. ಯಾರು ಕೇಳಿದ್ರು ನಮ್ಮ ಸ್ಯಾಲ್ರಿ, ನಮ್ಮ ಆಫೀಸ್ ಸ್ಯಾಲ್ರಿ ಕೂಡ ಕೊಡಲಿಕ್ಕೆ ಕಷ್ಟದ ಪರಿಸ್ಥಿತಿ ಇತ್ತು. ಇವತ್ತು ನೀವು ನಂಬಲಿಕ್ಕಿಲ್ಲ, ಕಳೆದ 4.5-5 ವರ್ಷಗಳ ಅವಧಿಯಲ್ಲಿ ನಿಮ್ಮದೇ ಕೊಟ್ಟಿರುವಂಥ, ನೀವು ಮೆಂಬರ್ಶಿಪ್ಪಲ್ಲಿ ಕೊಟ್ಟಿರುವಂಥ ಹಣವನ್ನು ಉಳಿಸಿ ಅದರಲ್ಲಿ ನಾವು ಟ್ರಾವೆಲ್ ಎಕ್ಸ್ಪೆನ್ಸು ಅಥವಾ ಆಫೀಸ್ ಎಕ್ಸ್ಪೆನ್ಸ್ಗಳನ್ನು ತೆಗೆದು ಅದರಲ್ಲಿ ಬಂದ ನಿಮ್ಮ ಸದಸ್ಯತ್ವದ ಹಣದಲ್ಲಿ ಹಣವನ್ನು ಉಳಿಸಿ ಇವತ್ತು 65 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ದೀವಿ. ಅದು ನಿಮ್ಮೆಲ್ಲರ ದುಡ್ಡು, ನಾವು ಯಾರಿಂದಲೂ ಬೇಡಿದ್ದಲ್ಲ, ನೀವೇ ಕೊಟ್ಟಿರುವಂಥ ದುಡ್ಡು. ಅದನ್ನು ಇವತ್ತು ಸಂಘದಲ್ಲಿ ಡೆಪಾಸಿಟ್ ಮಾಡಿದ್ದೀವಿ. ಯಾರು ಪತ್ರಕರ್ತ ಡೆತ್ ಆದ ಅಂದರೆ ತಕ್ಷಣವೇ ಅವರಿಗೆ 10,000 ರೂಪಾಯಿ ಕಳಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೆ ಕೋವಿಡ್ ಕಾಲಘಟ್ಟದಲ್ಲಿ ಯಾವ್ಯಾವ ಪತ್ರಕರ್ತರು ಡೆತ್ ಆದರೂ ಆ ಎಲ್ಲ ಕುಟುಂಬಗಳಿಗೆ ಸುಮಾರು 85ಕ್ಕೂ ಹೆಚ್ಚು ಕುಟುಂಬಗಳಿಗೆ ತಲಾ 5 ಲಕ್ಷ ರೂಪಾಯಿಯನ್ನು ಕೊಡಿಸುವಂಥ ಕೆಲಸವನ್ನು ಯಡಿಯೂರಪ್ಪ ಅವಧಿಯಲ್ಲಿ ಅವ್ರು CM ಆಗಿದ್ದಾಗ ಆ ಯೋಜನೆಯನ್ನು ಕೂಡ ನಾವು ಜಾರಿಗೆ ತಂದ್ವಿ. ಇವತ್ತು ಕೂಡ ಅದನ್ನು ಪದೇ ಪದೇ ಎಲ್ಲರೂ ನೆನಪು ಮಾಡ್ಕೊಳ್ತಾರೆ. ಈ ಜಿಲ್ಲೆಯದು ಯಾರೋ ಗುಣಶೇಖರ್ ಅನ್ನೋದು ಯಾರ್ದೋ ಒಬ್ರದ್ದು ಪೆಂಡಿಂಗ್ ಇರಬೇಕು, ಧನಶೆಟ್ಟಿ ಅನ್ನೋದೊಂದು ಪೆಂಡಿಂಗ್ ಇದೆ. ಅದು ಪ್ರಭಾಕರ್ ಅವರ ಗಮನಕ್ಕೆ ತಂದಿದ್ದೀವಿ. ಅದೊಂದು ಬಾಕಿ ಇರೋದು ಕ್ಲಿಯರ್ ಆದರೆ ಎಲ್ಲವೂ ಆಗ್ತವೆ. ಹಿಂದೆ ಇಲ್ಲೇ ಇರುವಂಥ ಕೌಸಲ್ ಅವರ ಪತಿ ತೀರೋದಾಗ ಮತ್ತು ಇನ್ನೊಬ್ರು ಯಾರೋ ಒಂದು 2-3 ಹಿಂದೆ ಕೇಸ್ಗಳು ಕೋವಿಡ್ ಪ್ರಕರಣದಲ್ಲಿ.